ಮತ್ತು ಎರಡನೇದು ಅವರ ಯಡಿಯೂರಪ್ಪನವರು ಅವ್ರ ಕುಟುಂಬದ ಹಿಡಿತದಲ್ಲಿ ಪಾರ್ಟಿ ಸಿಕ್ಕೊಂಡು ಇದೆ ಇವತ್ತು ಅವರೇನೇ ನಿರ್ಣಯ ತೊಗೊಂಡ್ರು ಕೂಡ ಯಡಿಯೂರಪ್ಪನವರು ವಿಜೇಂದ್ರ ಅವರಿಬ್ಬರೇ ತೊಗೊಂಡಂಥ ತೀರ್ಮಾನಗಳು ಆ ತೀರ್ಮಾನಗಳು ತೊಗೊಂಡಿದ್ದನ್ನು ಇಲ್ಲ ನಾ ತಗೊಂಡಿದ್ದಿಲ್ಲ ವರಿಷ್ಠರು ತೊಗೊಂಡಿದ್ದು ಅಂತ ಹೇಳ್ತಾರೆ ವರಿಷ್ಠರು ತೊಗೊಂಡದಲ್ಲ ಇದು ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಹೇಳಿದಂಗೆ ಕೇಂದ್ರದವರು ಕೇಳ್ತಾರೆ ಇವ್ರ ಮೇಲೆ ನಂಬಿದ್ದಾರೆ ಇವ್ರೊಬ್ಬರು ಲಿಂಗಾಯತ್ ನಾಯಕರು ಹಾಗಾಗಿ ಅವ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸೀಟ್ ಬಿ ಜೆ ಪಿ ಬರುತ್ತೆ ಈ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಯಡಿಯೂರಪ್ಪನವರೇ ಸ್ವತಃ ಕೆ ಜಿ ಪಿ ಪಕ್ಷವನ್ನು ಕಟ್ಟಿ ರಾಜ್ಯದಲ್ಲಿ ಅಭ್ಯರ್ಥಿಗಳನ್ನು ನಿಲ್ಲಿಸಿದಾಗ ಅವ್ರು ಗೆದ್ದಿದ್ದು ಸ್ವಂತ ಶಕ್ತಿ ಮೇಲೂ ಅನೇಕರು ಗೆದ್ದರು ಒಟ್ಟು ಆರು ಸೀಟು ಇದು ಯಡಿಯೂರಪ್ಪನವರ ಶಕ್ತಿ ನಮ್ಮ ಕೇಂದ್ರದ ನಾಯಕರು ಅಂದ್ಕೊಂಡ್ಬಿಟ್ಟಿದ್ದಾರೆ ಅವರು ದೊಡ್ಡ ನಾಯಕರು ಈ ಲಿಂಗಾಯತರೆಲ್ಲರೂ ಪೂರ ಅವರು ಹಿಡಿತಿದ್ದರಲಿದ್ದಾರೆ ಈ ಭ್ರಮೆನೆಯಲ್ಲಿ ಕೇಂದ್ರದವರು ಇದ್ದಾರೆ ಇರಲಿ ಆರು ತಿಂಗಳು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದ ಅಧ್ಯಕ್ಷ ಸ್ಥಾನ ಖಾಲಿ ಇತ್ತು ಯಾಕೆ ಖಾಲಿ ಇತ್ತು ಯಡಿಯೂರಪ್ಪನವ್ರು ಹಠ ಹಿಡಿದು ತನ್ನ ಮಗನಿಗೆ ಮಾಡಬೇಕು ಅನ್ನೋಂಥ ಹಠದಿಂದ ನಾನು ಹೇಳ್ದಲ್ಲ ಅವರು ಹಿಡಿತದಲ್ಲಿ ಪಾರ್ಟಿ ಇಟ್ಕೋಬೇಕು ಅಂತ ಹಠ ಮಾಡಿ ಕೇಂದ್ರದ ನಾಯಕರು ಹೋಲಿಸಿ ಯಡಿಯೂರಪ್ಪನ ಮನಸ್ಸು ಮಾಡಿ ಮಾಡಿಕೊಟ್ರು ವಿಜೇಂದ್ರನ್ನು ಲಿಂಗಾಯತರೇ ಬೇಕು ಅನ್ನೋದಿದ್ದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಯಾಕೆ ರಾಜ್ಯದ ಅಧ್ಯಕ್ಷರು ಮಾಡಲಿಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಪಂಚಮಶಾಲಿ ಸಮಾಜದ ಓಟಿದೆ ಲಿಂಗಾಯತ ನಾಯಕರು ಹಿಂದುತ್ವದ ನಾಯಕರು ಅನ್ನೋಂಥ ಒಂದು ಹೆಸರು ಪಡ್ಕೊಂಡಿರೋರು ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಡೋರು ಅವ್ರಿಗೆ ಯಾಕೆ ರಾಜ್ಯ ಅಧ್ಯಕ್ಷರು ಮಾಡಲಿಲ್ಲ ಅವ್ರ ರಾಜ್ಯದ ಅಧ್ಯಕ್ಷರು ಆಗಬೇಕು ಅಂತ ಯಡಿಯೂರಪ್ಪನವರು ಯಾಕೆ ಹಠ ಹಿಡಿಲೇ ಹೇಳಿರಲಿಲ್ಲ ತನ್ನ ಮಗನೇ ಆಗಬೇಕು ಅಂತ ಹಠ ಹಿಡ್ಕೊಂಡು ಕೂತ್ಕೊಂಡ್ರು ಆಯಿತು ಲಿಂಗಾಯತರದ್ದು ಇನ್ನೊ ಇನ್ನೊಬ್ಬ ಲಿಂಗಾಯತರು ಬಿಡಿಯೋಕ್ಕೆ ಇವ್ರಿಗೆ ಇಷ್ಟ ಇಲ್ಲ ರೈಟ್ ಒಕ್ಕಲಿಗ ನಾಯಕರು ಮಾಡ್ಬೋದಿತ್ತಲ್ಲ ಮಂತ್ರಿ ಸ್ಥಾನವನ್ನು ಬಿಟ್ಟು ಮಾನ್ಯ ಸಿ ಟಿ ರವಿಯವರು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಹೇಳಿದ್ರು ಅಂದ್ಕೊಂಡು ರಾಷ್ಟ್ರೀಯ ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರು ಮಹಾರಾಷ್ಟ್ರ ಗೋವಾ ತಮಿಳ್ನಾಡನ್ನು ಇನ್ಚಾರ್ಜ್ ಆಗಿ ಅವರು ವಾಪಸ್ ಬಂದರು ವಾಪಸ್ ಬಂದ ನಂತರ ಅವ್ರನ್ನ ರಾಜ್ಯದ ಅಧ್ಯಕ್ಷರು ಮಾಡ್ಬೋದಿತ್ತು ಅವರು ಮಾಡಲಿಲ್ಲ ವಕೀಲಿಗರನ್ನ ಹೋಗಲಿ ಇಲ್ಲಿ ಶೋಭಾ ಕರಂದ್ಲಾಜೆ ಬೇಡ ಅಂತ ಇಡೀ ರಾಜ್ಯದ ಕಾರ್ಯಕರ್ತರು ಆ ಒಂದು ಕ್ಷೇತ್ರ ಕಾರ್ಯಕರ್ತರು ಗೋ ಬ್ಯಾಕ್ ಅಂತ ಶೋಭಾ ಕರಂದ್ಲಾಜೆ ಕೂಗಿದಾಗ ಅವಾಗ ಯಾಕೆ ಸಿ ಟಿ ರವಿ ನೆನಪಾಗಲಿಲ್ಲ ಅಮ್ಮನೆ ಯಡಿಯೂರಪ್ಪನವ್ರಿಗೆ ಯಾಕೆ ಸಿ ಟಿ ರವಿ ಯಾವುದ್ರಲ್ಲಿ ಕಡಿಮೆ ಇದ್ದರು ಸಿ ಟಿ ರವಿನ ಯಾಕೆ ಚಿಕ್ಕಮಗಳೂರು ಕ್ಷೇತ್ರದಿಂದ ತಪ್ಪಿಸಿದ್ರು ಅವರೊಬ್ಬ ಹಿಂದುತ್ವವಾದಿ ಸ್ಪಷ್ಟವಾಗಿ ತಮ್ಮ ಭಾವನೆಗಳನ್ನು ಹಿಡ್ತಾರೆ ಯಾವ ರೀತಿ ಬಸವನಗೌಡ ಪಾಟೀಲ್ ಹತ್ನಾ ಹಿಡ್ತಾರೋ ಅದೇ ರೀತಿ ವಿಶ್ ವಿಚಾರವನ್ನು ಸಿ ಟಿ ರವಿ ಕೂಡ ಹೇಳ್ತಾರೆ ಹಾಗಾಗಿ ಇವರು ಬೇಡ